ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ninnajothenannakathe ಸೀರಿಯಲ್ಲಿನ ನಾಳಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಅಜಿತ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾ ಇರ್ತಾನೆ. ಭೂಮಿ ಮೇಲೆ ಬಂದಿರುವಂತಹ ಅಪರಾಧನ ನಾನು ಏನಾದರೂ ಮಾಡಿ ನಿರೂಪಿಸಬೇಕು, ಯಾರು ಈ ಥರ ಮಾಡೋದಂತ ನಾನು ಕಂಡುಹಿಡಬೇಕು ಅಂತ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾನೆ. ಹಾಗೆ ಯಾರ ಕಡೆಯಿಂದ ಕಾಲ್ ಬಂದಿದೆ ಆ ಕಾಲ್ ಲಿಸ್ಟೆಲ್ಲ ತೆಗೆದು ಕಾಲ್ ರೆಕಾರ್ಡ್ ಎಲ್ಲನೂ ಸಹ ಕಳ್ಸೋಕ್ಕೆ ಕಾಲ್ ಸೆಂಟರ್ಗೆ ಹೇಳಿರ್ತಾನೆ. ಅವರು ಡೀಟೇಲ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಯಾರು ಭೂಮಿನ ಟ್ರ್ಯಾಪ್ ಮಾಡೋಕ್ಕೆ ಈ ಥರ ಮಾಡಿದ್ದಾರೆ, ಯಾರು ಸುಪಾರಿ ಕೊಟ್ಟಿರ್ಬೋದು ಅಂತ ತಿಳ್ಕೊಬೇಕು ಅಂತ ಅಂದ್ಕೊಂಡಾಗ ಅಶ್ವಿನಿನೇ ಭೂಮಿಗೆ ಕಾಲ್ ಮಾಡಿರೋದು, ಅವಳೇ ಇವಳನ್ನ ಟ್ರ್ಯಾಪ್ ಮಾಡ್ತಾ ಇರೋದು ಅಂತ ಅಜಿತ್ಗೆ ಗೊತ್ತಾಗುತ್ತೆ. ಏನಕ್ಕಿರ್ಬೋದು, ಯಾಕೆ ಈ ಥರ ಮಾಡ್ತಾ ಇರ್ಬೋದು ಅಂತ ತಿಳಿ, ಇವಳ ಉದ್ದೇಶ ಏನಾಗಿರ್ಬೋದು ಅಥವಾ ಇವಳಿಂದ ಯಾರಾದರೂ ಇರ್ಬೋದಾ, ಇದನ್ನೆಲ್ಲನೂ ಸಹ ತಿಳ್ಕೊಳ್ಳೋಣ ಅಂತ ಯಾರಿಗೂ ಹೇಳ್ಬಾರ್ದು, ಮನೆಯವ್ರಿಗಾಗಲಿ ಅಥವಾ ಅಶ್ವಿನಿಗಾಗಲಿ ಯಾರಿಗೂ ಸಹ ಗೊತ್ತಾಗಬಾರ್ದು ಅಂತ ಮನಸ್ಸಲ್ಲಿ ಅನ್ಕೋತಿರುವಾಗ ವಿಚಾರಣೆ ಶುರು ಮಾಡ್ತಾ ಇರ್ತಾನೆ. ಏನಕ್ಕೆ ಭೂಮಿ ಮೇಲೆ ಈ ಥರ ಅಪರಾಧನೆ ಮಾಡ್ತಾ ಇದ್ದಾಳಲ್ಲ, ಏನಿರ್ಬೋದು ಇದ್ರ ಹಿಂದೆ, ಭೂಮಿನ ಯಾಕೆ ಟ್ರ್ಯಾಪ್ ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡಿಕೊಂಡು ಯಾರೋ ಇರ್ಬೋದು ಇವಳ ಹಿಂದೆ, ಅದಕ್ಕೆ ಇವಳು ದೊಡ್ಡ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ದಾಳೆ ಅಂತ ಅನಿಸುತ್ತೆ ಅಂತ ಅನ್ಕೋತಿರ್ತಾನೆ. ಹಾಗೆ ವಿಚಾರಣೆ ಮಾಡಬೇಕಾದ್ರೆ, ತನಿಖೆ ಮಾಡಬೇಕಾದ್ರೆ ಅಶ್ವಿನಿ ನರ್ಸು ಅಲ್ಲ ಡಾಕ್ಟ್ರು ಅಲ್ಲ ಅನ್ನೋ ವಿಚಾರಣೆ ಅವನಿಗೆ ಗೊತ್ತಾಗುತ್ತೆ.
ಅಜಿತ್ ಹಾಸ್ಪಿಟ್ಲಿಗೆ
ಅಡ್ಮಿಟ್ ಆಗಿದ್ದ ಹಾಸ್ಪಿಟ್ಲಿಗೆ ಕಾಲ್ ಮಾಡಿಬಿಟ್ಟು ನೀವೊಬ್ರು ನರ್ಸ್ ಕಳಿಸಿದ್ರಲ್ಲ ಅಶ್ವಿನಿ ಅಂತ, ಅವ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ ಅಂದಾಗ ನಾವು ಯಾವ ಅಶ್ವಿನಿ ಅಂತ ನರ್ಸ್ನ ನಾವು ಕಳಿಸಿಲ್ಲ ಅಂತ ಅವರು ಡೀಟೇಲ್ಸ್ ಕೊಡ್ತಾರೆ. ಸರ್, ಆ ಥರದವರು ಹೆಸರವರು ನಮ್ಮ ಹಾಸ್ಪಿಟ್ಲಲ್ಲಿ ಇಲ್ಲ ಸರ್, ನಾವು ಯಾರನ್ನೂ ಸಹ ನಿಮಗೆ ಕೇರ್ ಮಾಡೋಕ್ಕೆ ಅಂತ ನಾವು ಕಳಿಸಿಲ್ಲ ಸರ್ ಹಾಸ್ಪಿಟ್ಲ್ ಕಡೆಯಿಂದ ಅಂತ ಹೇಳಿದಾಗ ಅಜಿತ್ಗೆ ಒಂದು ಕ್ಷಣ ಶಾಕ್ ಆಗಿಬಿಡುತ್ತೆ. ಹಾಗಾದರೆ ಇವಳು ಯಾಕೆ ನರ್ಸ್ ಅಂತ ನಮ್ಮ ಮನೆಗೆ ಬಂದು ಸೇರ್ಕೊಂಡ್ಲು, ಅಜ್ಜಿನ ನನ್ನ ಮತ್ತೆ ತುಂಬ ಯಾಕೆ ಕೇರ್ ಮಾಡ್ತಿದ್ದಾಳೆ, ಏನಿರ್ಬೋದು ಇವಳು ಹಿಂದೆ, ಇವಳ ಉದ್ದೇಶ ಏನು ಅಂತ ಯೋಚನೆ ಮಾಡ್ತಿರ್ತಾನೆ. ಇವಳು ನಿಜವಾಗ್ಲೂ ಭೂಮಿನೇ ಟ್ರ್ಯಾಪ್ ಮಾಡೋಕ್ಕೋಸ್ಕರ ಬಂದಿದ್ದಾಳೆ ಅಂತ ಅನ್ಸುತ್ತೆ ಅಂದ್ಬಿಟ್ಟು ಎಲ್ಲ ಕಡೆ ಅಶ್ವಿನಿ ಬಗ್ಗೆ ವಿಚಾರಣೆ ಮಾಡ್ತಾ ಇರ್ತಾನೆ. ಅಶ್ವಿನಿ ಜೊತೆ ಹಿಂದೆ ಯಾರಿದ್ದಾರೆ, ಅವಳ ಜೊತೆ ಯಾರು ಕೈ ಜೋಡಿಸಿದರು ಅಂತ ವಿಚಾರಣೆ ಮಾಡ್ತಾ ಇರ್ತಾನೆ. ಹಾಗೆ ಅಶ್ವಿನಿ ಮತ್ತು ದೇವಯಾನಿ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿರೋ ಥರ ಮನಸ್ವಿನಿ ಥರ ರೆಡಿ ಆಗಿಬಿಟ್ಟು ಅಶ್ವಿನಿ ಬರ್ತಾಳೆ. ಬಂದ್ಬಿಟ್ಟು ರಮಣ್ಣ ಹತ್ರ, ಶ್ರವಣ್ ಸರ್ ಇಲ್ವಲ್ಲ, ನನಗೇನೋ ಒಂಥರ ಬೇಜಾರಾಗ್ತಿದೆ, ಅವರು ನೋಡಿದರೆ ಎಲ್ಲೋ ನೋಡಿದ್ದೀನಿ ಅನ್ನೋ ಫೀಲ್ ಆಗ್ತಾ ಇದೆ, ಅವ್ರು ಇಲ್ಲದಕ್ಕೆ ತುಂಬ ನನಗೆ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಸರ್, ಅವ್ರನ್ನ ಒಂದಿನ ನೋಡಿದ್ರು ಸಹ ನನ್ನ ಮನಸ್ಸಿಗೆ ಏನೋ ಒಂಥರ ಸಂಕಟ ಆಗುತ್ತೆ ಸರ್ ಅಂತ ಹೇಳ್ತಾ ಇರ್ಬೇಕಾದ್ರೆ ಹೌದಮ್ಮ ಅಂತ ರಮಣ ಹೇಳ್ತಾ ಇರ್ತಾನೆ. ನೀನು ತುಂಬ ಒಳ್ಳೆ ಹುಡುಗಿ ಅಮ್ಮ, ಯಾವಾಗಲೂ ಸಹ ಅವನ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀಯ, ಸ್ವಂತ ಮಗಳಿದ್ರೂ ಸಹ ಇಷ್ಟೊಂಥರ ಕೇರ್ ಮಾಡ್ತಾ ಇರಲಿಲ್ಲ ಅಂತ ಅನ್ಸುತ್ತೆ ಅಂತ ರಮಣ ಹೇಳುವಾಗ, ಏನು ಸರ್ ಶ್ರವಣ್ ಸರ್ಗೆ ಒಬ್ಳು ಮಗಳಿದ್ಲ, ಏನು ಸರ್ ಹೇಳ್ತಾ ಇದ್ದೀರಾ ಅಂತ ಶಾಕಾಗಿ ಕೇಳ್ತಾಳೆ. ಎಲ್ಲಿ ಸರ್ ಅವರು, ಎಲ್ಲಿದ್ದಾರೆ, ಹಾಗಾದ್ರೆ ನಾನು ಅವರು ನೋಡೇ ಇಲ್ಲ, ಎಲ್ಲಿದ್ದಾರೆ ಅಂತ ಹೇಳಿ ನೋಡೋಣ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಮ್ಮ ಅವ್ರು ಇಲ್ಲಿಲ್ಲ, ಚಿಕ್ಕ ವಯಸ್ಸಿನಲ್ಲೇ ಮಗಳು ಕಳೆದೋದ್ಲು, ಅಮ್ಮನೂ ಸಹ ಈ ಥರ ಕಳೆದೋಗಿದ್ದಾರೆ, ಅವರಿಬ್ಬರನ್ನೂ ಸಹ ಜೀವನ ಪೂರ್ತಿ ಹುಡುಕ್ತಲೇ ಇದ್ದಾನೆ ನಮ್ಮ ಶ್ರವಣ್ಣು, ಎಲ್ಲೆಲ್ಲಿಂದ್ರ ಅಲ್ಲೆಲ್ಲೆಲ್ಲ ಹೋಗಿ ಹುಡುಕ್ತಾ ಇರ್ತಾನೆ ಅಂತ ರಮಣ ಹೇಳ್ತಾ ಇರ್ತಾನೆ. ಸರ್ ಅವ್ರ ಹೆಂಡತಿ ಹೆಸ್ರು ಏನು ಸರ್ ಅಂದಾಗ, ಅವ್ರ ಹೆಂಡತಿ ಹೆಸರು ಶಾರದಾ ಕಣಮ್ಮ, ಮಗಳ ಹೆಸರು ಮನಸ್ವಿನಿ, ಎಲ್ಲೆಲ್ಲೋ ಹುಡುಕ್ತಾ ಇದ್ದಾನೆ ಆದರೂ ಸಹ ಸಿಗ್ತಾ ಇಲ್ಲ ಅಂತ ಹೇಳ್ಕೊಂಡು ಅಶ್ವಿನಿ ಕತ್ತು ನೋಡಿದಾಗ ಅಶ್ವಿನಿ ಕತ್ತಲ್ಲಿರೋ ಸರ ಮತ್ತು ಮೀನಿನ ಡಾಲರ್ ನೋಡಿಬಿಟ್ಟು ಒಂದು ಕ್ಷಣ ಶಾಕ್ ಆಗುತ್ತೆ.
ಹಾಗೆ
ಏನು ನಿನ್ನ ಹತ್ರ ಈ ಥರ ಸರ ಇದೆಯಲ್ಲ, ಇದು ನಮ್ಮ ಮನಸ್ವಿನಿ ಸಹ ಆಗ್ತಾ ಇದ್ಲು, ಅವಳ ಹತ್ರ ಇದೇ ಥರ ಇದ್ದಿದ್ದು, ಅಂತ ಹೇಳಿದಾಗ ಎಲ್ಲರೂ ಸಹ ಕೇಳಿಕೊಂಡು ದೇವಯಾನಿ ಮತ್ತು ಅಜ್ಜಿ ಎಲ್ಲರೂ ಸಹ ಒಂದು ಕ್ಷಣ ಓಡ್ ಬರ್ತಾರೆ. ಇದು ನಮ್ಮ ಮನಸ್ವಿನಿ ಡಾಲರ್, ಇದು ಇವ್ರ ಕುತ್ತಿಗೆಯಲ್ಲಿ ಹೇಗೆ ಬಂತು ಅಂತ ಅಂದಾಗ ಅಶ್ವಿನಿ, ಸರ್ ಇದು ನಮ್ಮ ಅಪ್ಪ ಅಮ್ಮನ ನನಗೆ ಚಿಕ್ಕ ವಯಸ್ಸಿನಲ್ಲಿ ಕೊಟ್ಟಿದ್ದು, ಆದರೆ ಯಾರು ಕೊಟ್ಟಿದ್ರು ಅಂತ ನನಗೆ ನೆನಪಿಲ್ಲ ಸರ್ ಅಂತ ಹೇಳ್ತಾ ಇರ್ತಾಳೆ. ನಮ್ಮ ಅಪ್ಪ ಅಮ್ಮ ನೆನಪಿಗೋಸ್ಕರ ಸರ್ ನಾನು ಇದನ್ನು ಇಟ್ಕೊಂಡಿದ್ದೀನಿ, ಇದನ್ನು ನನ್ನ ಅಪ್ಪ ಅಮ್ಮ ಕೊಟ್ಟಿದ್ದು ಅಂತ ನನ್ನ ಸಾಕು ತಂದೆ ತಾಯಿಗಳು ಹೇಳ್ತಾ ಇದ್ರು ಅಂತ ಹೇಳುವಾಗ ದೇವಯಾನಿ ಬಂದ್ಬಿಟ್ಟು ಇವಳೇ ನಮ್ಮ ಮನಸ್ವಿನಿ, ಇವಳೇ ನಮ್ಮ ಮನಸ್ವಿನಿ ಅಂತ ಖುಷಿ ಪಡ್ತಾ ಇರ್ತಾಳೆ. ಹಾಗಾದರೆ ಒಂದು ಮಚ್ಚೆ ಇತ್ತಲ್ಲ ಹಿಂದೆ, ಅದು ನೋಡೋಣ ಅಂದ್ಬಿಟ್ಟು ಸಂಗೀತ ಹೋಗಿ ನೋಡ್ತಾಳೆ, ಅಲ್ಲಿ ಮಚ್ಚೆ ಇರುತ್ತೆ. ಆವಾಗ ಇದು ನಮ್ಮ ಮನಸ್ವಿನೇ, ನಿಜವಾಗ್ಲೂ ಇದು ನಮ್ಮ ಮನಸ್ವಿನೇ ಅಂತ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಆಗ ಅಶ್ವಿನಿ, ಏನು ಸರ್ ಹೇಳ್ತಾ ಇದ್ದೀರಾ, ಅಯ್ಯೋ ದೇವರೇ, ನಾನು ಚಿಕಿತ್ಸೆ ಕೊಡೋಕ್ಕೆ ಅಂತ ಬಂದಿರೋ ಮನೆ ನನ್ನ ಮನೆನಾ, ಶ್ರವಣ್ ಸರ್ ನನ್ನ ಅಪ್ಪನ, ಹಾಗಾದರೆ ನಮ್ಮ ಅಪ್ಪ ಅಮ್ಮ ಸಿಕ್ಕಿದ್ರ ಅಂತವ ನಾಟಕ ಮಾಡಿಕೊಂಡು ಖುಷಿ ಪಡ್ತಾ ಇರ್ತಾಳೆ. ಹಾಗೆ ದೇವಯಾನಿ ಅಶ್ವಿನಿ ಕಡೆ ನೋಡಿಕೊಂಡು ಚೆನ್ನಾಗೇ ನಾಟಕ ಮಾಡ್ತಾ ಇದೀಯಾ, ಕಂಟಿನ್ಯೂ ಮಾಡು ಅಂತ ಕನ್ಸನ್ನೇ ಮಾಡ್ತಾ ಇರ್ತಾಳೆ. ಆಗ ಮನೆಯವರೆಲ್ಲರೂ ಸಹ ಶ್ರವಣ್ಗೆ ಕಾಲ್ ಮಾಡಿ ಮನಸ್ವಿನಿ ಸಿಕ್ಕಿದ್ಲು ಅಂತ ಹೇಳಿದಾಗ, ಏನು ನಮ್ಮ ಮನೆಗೆ ಬಂದಿರೋ ನರ್ಸು ನನ್ನ ಮಗಳ, ಇವಳೆ ನನ್ನ ಮನಸ್ವಿನ, ನಾನು ಇಷ್ಟೆಲ್ಲ ಹುಡ್ಕಿದ್ನಲ್ಲ, ಕೊನೆಗೂ ಸಹ ದೇವರು ನನಗೆ ಕರುಣೆ ತೋರಿದ್ನಲ್ಲ ಅಂದ್ಬಿಟ್ಟು ಬರ್ತೀನಿ ನಾನು ಇವಾಗಲೇ ಬರ್ತೀನಿ ಅಂತ ಮನೆಗೆ ಬರ್ತಾನೆ. ಮನೆಗೆ ಬಂದು ಆ ಡಾಲರು ಮತ್ತು ಆಗ ಬೆನ್ನಿಂದ ಇದ್ದ ಮಚ್ಚೆ ಎಲ್ಲ ನೋಡಿಬಿಟ್ಟು ಫುಲ್ಲು ಖುಷಿ ಪಟ್ಬಿಟ್ಟು, ಹಾಂ ನನ್ನ ಮಗಳು ಸಿಕ್ಕಿದ್ಲು, ಮಗಳು ಸಿಕ್ಕಿದ್ಲು ಅಂತ ಖುಷಿ ಪಡ್ತಾ ಇರ್ತಾನೆ. ಅಯ್ಯೋ ದೇವರೇ, ನೀನು ನಮ್ಮ ಮನೆಗೆ ಮೊದಲು ಸಲ ಬಂದಾಗಲೂ ಸಹ ನೀನು ಹೇಳಿದ್ರು ಸಹ ನನಗೆ ಅರ್ಥನೇ ಆಗಲಿಲ್ಲ, ಏನು ನನ್ನ ನಿನ್ನ ನಡುವೆ ಸಂಬಂಧ ಇದೆ ಅಂತ ಗೊತ್ತಾದರೂ ಸಹ ನನಗೆ ಅರ್ಥನೇ ಆಗಲಿಲ್ಲ ಕಣಮ್ಮ, ನೀನೇ ನನ್ನ ಮಗಳು ಅಂತ, ಆದರೆ ಇವಾಗ ನನಗೆ ಗೊತ್ತಾಗ್ತಿದೆ ಅಂದ್ಬಿಟ್ಟು ತುಂಬ ಖುಷಿ ಪಡ್ತಾ ಇರ್ತಾನೆ. ಇವಳೇ ನನ್ನ ಮನಸ್ವಿನಿ ಅಂತ ಮನೆಯವ್ರಿಗೆಲ್ಲರಿಗೂ ಸಹ ಹೇಳ್ತಾ ಇರ್ತಾನೆ. ಆಗ ಮನೆಯವರೆಲ್ಲರೂ ಸಹ ದೇವರೇ ಇವಾಗಾದರೂ ನಮ್ಮ ಮೇಲೆ ಕರುಣೆ ತೋರಿಸ್ತಲ್ಲ, ಮನಸ್ವಿನಿ ಸಿಕ್ಕಿದ್ಲಲ್ಲ ಅಂತ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್ ಎಲ್ಲ ಇನ್ವೆಸ್ಟಿಗೇಷನ್ ಸಹ ಕಲೆಕ್ಟ್ ಮಾಡಿಕೊಂಡು ಅಶ್ವಿನಿ ಬಗ್ಗೆ ಏನು ಅಂತ ತಿಳ್ಕೊಂಡು ಕೋಪ ಮಾಡಿಕೊಂಡು ಮನೆಗೆ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮನೆಯವರೆಲ್ಲರೂ ಸಹ ಖುಷಿಯಿಂದ ಮನಸ್ವಿನಿ ಸಿಕ್ಕಿದ್ಲು ಅಂತ ಖುಷಿ ಪಡ್ತಾ ಇರ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಪುಟ್ಟನಾದ್ರು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.